ಅಯ್ಯೋ, ಇದ್ಯಾಕೆ ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ವಲ್ಲ? ಯಾಕೋ ನನ್ನ ಮಗಳು ಸುಸ್ಮನ್ ನೋಡಬೇಕು ಅನ್ಸ್ತಾದೆ. ಹ್ಞೂ ಯಾಕೋ ರಾತ್ರಿ ಎಲ್ಲ ಕನ್ಸ್ನಾಗೆ ಅವಳೇ ಯಾಕೆ ಕಂಡು ಬಂದಿದ್ಲು. ಹ್ಞೂ ಯಾಕೋ ನನಗೆ ತಲೆನೋವ್ತಾ ಇದೆ ಬೆಳಗ್ಗೆ ಬೆಳಗ್ಗೆನೆ. ಅಯ್ಯೋ, ಒಂದೇ ಸಮ ಹೊಟ್ಟೆಯಾಗೆಲ್ಲ ಸಂಕಟ ಥರ ಆಯ್ತಾ ಇದೆ, ಯಾಕೆ ಅಂತಾನೆ ಗೊತ್ತಿಲ್ವಲ್ಲ. ಒಂದು ಫೋನಾರ ಮಾಡಿ ಮಾತಾಡಮ್ಮ. ಈಟ್ ಬೇಗ ಮಾತಾಡಿದ್ರೆ ಅವ್ರ ಅತ್ತೆ ಮಾವೆಲ್ಲ ಏನ್ ಅನ್ಕೊಳಕ್ಕಿಲ್ಲ, ದೇವನದು ಬೆಳಗ್ ಬೆಳಗ್ಗೆನೆ ಮಾಡೋರಲ್ಲ ಅಂತ ಅನ್ಕೋತಾರೆ. ಹ್ಞೂ ಬೇಡ ಬೇಡ, ಇನ್ನೊಂದು ಸ್ವಲ್ಪ ತೋಲಿ ಆಮೇಲೆ ಮಾಡಿದ್ರಾಯ್ತು. ಅದು ಅಲ್ಲದೆ ಒತ್ತಾರಣೆ ಏಟ್ ಕೆಲಸ ಇರ್ತದೆ ಮನೆಯಾಗೆ. ಹ್ಞೂ ನಾನು ಫೋನ್ ಮಾಡ್ತಾ ಕೂತ್ಕೊಂಡ್ರೆ ಮಗಿಗೆ ಪಾಪ ಕಷ್ಟ ಆಯ್ತದೆ. ಹ್ಞೂ ಅವ್ರ ಅತ್ತೆ ಮನೇಲಿ ಇರೋದು ಎಲ್ಲರಿಗೂ ಕಾಫಿ ತಿಂಡಿ ಎಲ್ಲ ಕೊಡ್ಬಾರ್ದೆ ಮಾಡಿ. ಹ್ಞೂ ನಾನು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅದತ್ತೆ. ಹ್ಞೂ ಬೇಡ, ಹ್ಞೂ ಹತ್ತು ಗಂಟೆ ಹಂಗೆ ಮಾಡುಮ. ಹ್ಞೂ ನಮ್ಮ ಸುಷ್ಮನ ಹತ್ರ ಮಾತಾಡೋವರೆಗೂ ನನಗೆ ಸಮಾಧಾನ ಇರೋಕ್ಕಿಲ್ಲ. ಹ್ಞೂ ಇದೇನಿದು ಈ ಶಾಂತ ವಾತಾವರಣ ಎದ್ದು ಬಂದು ಹಿಂಗೆ ಆಚೆ ಕೂತವಳಲ್ಲ, ಇದ್ಯಾಕೆ? ಹೋಗಿ ಕೇಳು ಮಾತಾಡಿ. ಶಾಂತ, ಓಯ್ ಶಾಂತ, ಓ ಏನ್ ಗುಂಡವ, ಇದ್ಯಾಕಮ್ಮಿ ಏನಾಯ್ತು ನಿನ್ಗೆ? ವಾತಾವರಣ ಎದ್ದು ಹಿಂಗ್ ಬಂದು ಬಾಗ್ಲನ್ನ ಕೂತಿದ್ಯಲ್ಲ, ಯಾಕಮ್ಮಿ? ಮನೆಯಾಗೆ ಏನು ಕ್ಯಾಮ್ಗೆ ಇಲ್ವೇ ನಿನ್ಗೆ? ಆ ಏನು ಬದುಕ್ ಮಾಡ್ದೆ ಹಿಂಗ್ ಬಂದು ಕೂತಿದ್ಯಲ್ಲ ಬೆಳಗ್ ಬೆಳಗ್ಗೆನ್ಯಾ? ಯಾಕೆ ಗೌಡ್ರು ಇಲ್ವೇ? ಅಯ್ಯೋ, ಅವರೇ ಕಣ್ಗುಂಡವ, ಅವರೆಲ್ಲೋದಾರು? ಹ್ಞೂ ಅವರೇ ಇನ್ನು ಮನೆ ಕಂಡವ್ರೆ. ಹ್ಞೂ ಯಾಕೋ ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಒಂದೇ ಸಮ ಹೊಟ್ಟೆಗೆ ಹೊಟ್ಟೆಯಾಗೆ ಸಂಕಟ, ಏನೋ ಗೊತ್ತಿಲ್ಲ. ಹ್ಞೂ ಅದಕ್ಕೆ ಯಾ ಯಾಕೋ ನಿದ್ದೆ ಬೇರೆ ಬರಲಿಲ್ವೇ, ಅದಕ್ಕೆ ಯಾ ಬಂದು ಇಲ್ಲಿ ಕೂತ್ಕೊಂಡೆ. ಹ್ಞೂ ಹೊಸಿ ತಣ್ಣ ಗಾಳಿ ಬರ್ತಾಯಿತ್ತಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಹ್ಞೂ ಯಾಕೋ ಗೊತ್ತಿಲ್ಲ, ಯಾಕೋ ಒಂಥರ ಆಯ್ತದೆ. ಯಾಕವ ಏನಾಯ್ತು? ಮೈ ಸನಕ್ಕಿಲ್ವೇ? ಜ್ವರಗಿರ್ ಬಂದವ ಹೆಂಗೆ? ಅಯ್ಯೋ ಏನಿಲ್ಲ ಕಣ್ಗುಂಡವ, ಸನಾಕೆ ಇದ್ದೀನಿ, ನನ್ಗೇನು ಆಗಿಲ್ಲ. ಆದ್ರೂ ಯಾಕೋ ಗೊತ್ತಿಲ್ಲ. ಹ್ಞೂ ಸುಸ್ಮನ್ ಬೇರೆ ನೋಡಿ ಸಾನೆ ದಿವಸ ಆಯ್ತಲ್ಲ. ಹ್ಞೂ ಅವಳು ಬೇರೆ ಕನ್ಸ್ನಾಗ ಬಂದಿದ್ಲು. ಹ್ಞೂ ಯಾಕೋ ನನಗೆ ಅವಳ ಹತ್ರ ಮಾತಾಡಬೇಕು ಅನ್ಸ್ತದೆ, ಅವಳು ನೋಡಬೇಕು ಅನ್ಸ್ತದೆ ಕಣ್ಗುಂಡವ. ಹ್ಞೂ ಅದಕ್ಕೆ ಯಾ ಫೋನ್ ಮಾಡಮ್ಮ ಅಂತ ಅನ್ಕೊಂಡ್ರೆ ಹ್ಞೂ ಇಷ್ಟು ಬೇಗ ಹೆಂಗೆ ಮಾಡೋದು? ಒತ್ತಾರನೆ ಎದ್ದು ಹ್ಞೂ ಪಾಪ ಮನೆಯಾಗೆ ಅತ್ತೆ ಮನೆಯವಳು ಇರೋವಳು ಅವಳು. ಹ್ಞೂ ಹಿಂಗೆ ನಾವು ಒತ್ತಾರನೇ ಫೋನ್ ಮಾಡಿದರೆ ಹ್ಞೂ ಅಲ್ಕ ಅವಳು ಕಷ್ಟ ಆಗಕ್ಕಿಲ್ವೇ? ಹ್ಞೂ ಅವ್ರ ಅತ್ತೆ ಮಾವಂಗೆಲ್ಲ ಕಾಫಿ ಟೀ ತಿಂಡಿ ಎಲ್ಲ ಮಾಡ್ಕೊಡ್ಬೇಕಲ್ವೇ? ನಾದ್ನಿ ಬೇರೆ ಅವಳೆ, ಅವ್ರ ಗಂಡಂಗೆ ಬೇರೆ ಮಾಡಿಕೊಡ್ಬೇಕು. ಅದಕ್ಕೆ ಯಾ ಇನ್ನು ಇನ್ನೂ ಸ್ವಲ್ಪ ತೋಲಿ ಆಮ್ಯಾಕಿಂದ ಮಾಡಮ್ಮ ಅಂತ ಸುಮ್ಮನಾದೆ. ಹ್ಞೂ ಯಾಕೋ ಅವಳ ಹತ್ರ ಮಾತಾಡಬೇಕು ಅನ್ಸ್ತದೆ ಕಣ್ಗುಂಡವ. ಹ್ಞೂ ಹೋಗಿ ನೋಡ್ಕೊ ಬರಬೇಕು ಒಂದಪ್ಪ ಹೋಗಿ. ಹ್ಞೂ ಹೌದಾ? ಯಾಕವ್ವ, ಏನಾಯ್ತು? ಅವಳಿಗೆ ಏನಾಗಿರ್ತದವ? ಸನಾಕೆ ಇರ್ತಾ ಕಳ್ತಾಗ ನೀನು ಯಾಕೆ ಚಿಂತೆ ಮಾಡಿ ಅವಳ ಬಗ್ಗೆ? ಸನಕೆ ಇರ್ತಾ ಕಳ್ತಾವ. ಹ್ಞೂ ಕಣ್ಗುಂಡವ, ಸನಕೆ ಇರ್ತಾಳೆ. ಆದ್ರೂ ಯಾಕೋ ನನಗೆ ಅವಳನ್ನ ನೋಡಬೇಕು ಅನ್ಸ್ತಾ ಇದೆ ಅಷ್ಟೇಯ. ಹ್ಞೂ ಅದಕ್ಕೇನಂತೆ ಶಾಂತ, ಅವಳೇನು ನೀನು ದೂರ ದೂರ್ಗೆ ಏನಾದ್ರು ಕೊಟ್ಟಿದ್ಯಾ ಮದುವೆ ಮಾಡಿ? ಇಲ್ಲೇ ಪಕ್ಕದೂರ್ಗೆ ತಾನೇ. ಒಂದು ಹೆಜ್ಜೆ ಹೋಗ್ಬಿಟ್ಟು ಒಂದಪ್ಪ ನೋಡ್ಕೊ ಬಂದ್ರೆ ಆಯ್ತಪ್ಪ. ಇಲ್ಲ ಬೀಗ್ರ ಹತ್ರ ಮಾತಾಡಿ ಒಂದು ವಾರದ ಮಟ್ಟಿಗೆ ಕರ್ಕೊ ಬಂದು ಮಾಡ್ಕೊ. ಹ್ಮ್ ಅಷ್ಟೇ ಅಪ್ಪ. ಯಾಕೆ ಹಿಂಗೆ ಅದಕ್ಕೆ ಯೋಚನೆ ಮಾಡ್ಕೊಂಡು ಕರ್ಕೊಂಡು ಕುತ್ಕೊಂಡಿದ್ಯಾ? ನೀನು ಒಳ್ಳೆ ಹೋಗು, ಮಗ ಸನಾಕೆ ಇರ್ತಾಳೆ, ಹೋಗಿ ಒಂದಪ್ಪ ನೋಡ್ಕೊಂಡು ಬರೋಗ್ರಿ. ಹ್ಮ್ ಅಯ್ಯೋ ನೀನು ಒಳ್ಳೆ ಕಣ್ಕೊಂಡವ, ಪಕ್ಕದೂರ್ಗೆ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಮಗಳು ಮನೆಗೆ ಹಂಗೆ ಯಾವಾಗ ಹೋಗೋಕ್ಕಾಗತ್ತೆ? ನೀನು ಒಳ್ಳೆ ಬೀಗರು ನಮ್ಮನ್ನ ಏನಂತ ಅನ್ಕೊಳ್ಳಲ್ಲ. ಬೇಡ ಕಣ್ ಸುಮ್ಕಿರು, ಪಕ್ಕದೂರ್ಗೆ ಕೊಟ್ಬಿಟ್ಟವ್ರೆ ಅಂತ ಹೆಂಗೆ ಬರ್ತಾರೆ ನೋಡು ಮಗಳ ಮನೆಗೆ ಅಂತ ಅನ್ಕೊಳಕ್ಕಿಲ್ವೇ? ಬೇಡ ಬೇಡ ಸುಮ್ಕಿರು. ಆಮ್ಯಾಕೆ ನಮಗೆ ಬೆಲೆ ಇರಲ್ಲ ಅಷ್ಟೇಯ. ಹ್ಞೂ ಅಲ್ಲ ಕಣವಿ, ಹಂಗೂ ಮಾತಾಡ್ತೀಯ ಹಿಂಗೂ ಮಾತಾಡ್ತೀಯ, ಹೆಂಗವ ನಿನ್ನ ಹತ್ರ ಹೇಳೋದು? ನೀನೇ ಅವಳು ನೋಡ್ಬೇಕು ನೋಡ್ಬೇಕು ಅಂತೀಯ, ಹೋಗಿ ನೋಡ್ಕೊ ಬರೋಗು ಅಂದ್ರೆ ಅಯ್ಯೋ ಬೇಡ ಅಂತೀಯ. ನಿನ್ನ ಹತ್ರ ಹೆಂಗಪ್ಪ ಮಾತಾಡೋದು? ನನ್ಗಂತೂ ಅರ್ಥ ಆಗಿತ್ತಿಲ್ಲ. ಹಾಗೂ ಎಲ್ಲೋಯ್ತು ನಮ್ಮ ಅತ್ತೆ ಅಂತ ಹುಡ್ಕ ಬಂದರೆ ವಾತಾರನೇ ಎದ್ದು ಬಂದು ಈ ಶಾಂತಕ್ಕಂತವ ಆಟ ಹುಡ್ಕೊಂಡು ಕೂತದೆ ನಮ್ಮ ಅತ್ತೆ. ಅಯ್ಯೋ ತಾಯಿ, ಮನೆಯಾಗೆ ಹೊಸಿ ಬದುಕು ಗಿದ್ಕು ನೋಡಿದೆ, ನಮ್ಮತ್ತೆ ಬಂದು ಇಲ್ಲಿ ಮಾತಾಡ್ಕೊಂಡು ಕೂತದಲ್ಲ. ಅದೇನು ಮಾತಾಡ್ತಿರ್ತಾರೋ ಕಣಪ್ಪ ಇಬ್ರು. ಅಯ್ಯೋ ದೇವ್ರೆ, ಇರು ಕರಿಯುಮ. ಅತೆ ಅತೆ ಅತೆ, ವಾ ಏನವ ಲಕ್ಷ್ಮಿ? ಅತೇವಾ ಇದ್ಯೋ ನೀವು? ಆ ನಾನಲ್ಲಿ ಕಾಪಿ ಮಡಗಿದ್ರೆ ನಿಮಗೆ, ನೀವು ಇಲ್ಲಿ ಬಂದು ಶಾಂತಕ್ಕಂತ ಮಾತಾಡ್ಕೊಂಡು ನಿಂತಿದ್ದೀರಲ್ವ? ಬರ್ರಿ ಕಾಪಿ ಕುಡೀರಿ, ಎಲ್ಲ ತಣ್ಣಗಾಯ್ತದೆ. ಇನ್ನ ಅದು ಬಿಸಿ ಮಾಡ್ಸೋಕೆ ಮತ್ತೆ ಒಲೆ ಹಚ್ಬೇಕು ನಾನು ಅತ್ತೆಗೆ. ಬಂದು ಕುಡಿ ಬರ್ರಿ. ಏ ಬತ್ತೀನಿ ಕಣ್ ತಡಿಗೆ ಬಾ. ಒಸಿ ಇಲ್ಲಿ ಬಾಯಿಲಿ, ಒಸಿ ಬಾಯಿಲಿ, ನಿನ್ನ ಹತ್ರ ಏನೋ ಹೇಳ್ಬೇಕು. ಯೋನತ್ತೆ ಅದು? ಯೋನಿ ಹೋಳಿ ಇಲ್ಲಯ್ಯ, ನನಗೆ ಸಾನೆ ಬದುಕದೆ ಅಲ್ಲಿ ಯೋನು ಮಾಡಿಲ್ಲ. ಅಲ್ಲಿ ನಿಮ್ಮ ಮಗ ಬೇರೆ ಹೋಯ್ತಾರ ಅಲ್ಲಿ ಹೊಲ್ತಕ್ಕೆ, ಅವ್ರಿಗೆ ಊಟ ಕತ್ ಕೊಡ್ಬೇಕತ್ತೆಗೆ. ಹ್ಞೂ ಯೋನಿ ಹೋಳಿ. ಏ ಬಾಯಿಲಿ ಲಕ್ಷ್ಮಿ, ಬಾಯಿಲಿ ಇಲ್ಲಿ ಶಾಂತವನ್ ನೋಡ್ ಬಾಯಿಲಿ. ಹ್ಞೂ ಪಾಪ ಯಾಕೋ ಮಂಕ ಕೂತ್ಬಿಟ್ಟವಳೆ. ಹ್ಞೂ ಒತ್ತಾರನಿ ಎದ್ದು ಬಂದು ಆಚೆ ಕಡೆಗೆ, ಅದಕ್ಕೆ ಯಾ ಮಾತಾಡ್ಸಮ್ಮ ಅಂತ ಬಂದೆ. ಹ್ಞೂ ಬಾಯಿಲಿ ಹೊಸಿ. ಯೋನು ಶಾಂತಕನೇ? ಶಾಂತಕ ಯಾಕೆ ಮೈಸನಕ್ಕಿಲ್ವಂತ? ತಡೀರಿ ಬಂದೆ. ಶಾಂತಕ ಇದ್ಯಾಕವ ಹಿಂಗ್ ಬಂದು ಕೂತಿದ್ದಿ ಮಂಕಾಗಿ? ಆ ಯಾಕೆ ಮೈಸನಕ್ಕಿಲ್ವೇ?
ಇಲ್ಲ ಕಣ್ ಲಕ್ಷ್ಮಕ್ಕ, ಸನಾಕೆ ಇದ್ದೀನಿ, ಅಂಥದ್ದೇ ಅವನಿಲ್ಲ. ಅತ್ತೆವಾ ಏನಂತ ಶಾಂತಕ್ಕಂಗೆ ಯಾಕೆ ಹಿಂಗ್ ಕೂತವಳಲ್ಲ ಬಂದಿಂಗೆ ಒತ್ತಾರೆಯ? ನೀವೇನೋ ಏಳು ಬರ್ತೀನಿ ಅಂತ ಅಂದ್ರಲ್ಲ, ಏನದು ಹೇಳ್ರಿ. ಅಯ್ಯೋ ಏನಿಲ್ಲ ಕಣವ, ಶಾಂತ ಪಾಪ ಸುಸ್ಮಂಗ್ ನೋಡೋಂಗಾಗದಂತೆ ಕನ್ಸಲ್ಲೆಲ್ಲ ಬಂದಿದ್ಲಂತೆ. ಹ್ಮ್ ಅದಕ್ಕೆ ಯಾ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಹೊಟ್ಟೆಯಾಗ ಯಾಕೋ ಸಂಕಟ ಥರ ಆಯ್ತದೆ ಕಣ ಗುಂಡವ ಅಂತಂದು ಅದಕ್ಕೆ ಬಂದು ಆಸೆ ಕೂತವಳಂತೆ. ಹ್ಮ್ ಅದಕ್ಕೆ ಯಾ ನಾನಂದೆ ಹೋಗಿ ಬರೋಗ ಒಂದು ಹೆಜ್ಜೆ ನೋಡಿಕೊಂಡು ಇಲ್ಲ ಫೋನ್ ಮಾಡು ಅಂದೆ. ಅದಕ್ಕೆ ಇಷ್ಟು ಒತ್ತಾರನೇ ಫೋನ್ ಮಾಡಿದ್ರೆ ಅವ್ರು ಏನಾರು ಅನ್ಕೋತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಓದ್ಲಿ ಮಾಡ್ತೀನಿ ಅಂತ ಅಂದ್ಲು. ಹ್ಮ್ ಅದಕ್ಕೆ ಕೂತ್ಕೊಂಡು ಮಾತಾಡ್ತಿದ್ವಿ ಅಷ್ಟೇ, ಇನ್ನೇನು ಇಲ್ಲ. ಅಯ್ಯ ಹೌದನ್ ಶಾಂತಕ್ಕ? ಹ್ಞೂ ಕಣ್ ಲಕ್ಷ್ಮಕ್ಕ, ಯಾಕೋ ನಮ್ಮ ಸುಸ್ಮನ್ ನೋಡಬೇಕು ಅನ್ಸ್ತಾ ಇದೆ. ಹ್ಞೂ ನೋಡಂಗಾಗೋಗದೆ ನನಗಂತೂ ಅವಳನ್ನ. ಅದಕ್ಕೆ ಅಂತವ ಇಲ್ಲೇ ಪಕ್ಕದೂರ್ಗೆ ತಾನೇ ಕೊಟ್ಟಿದ್ಯಾ ನಿನ್ನ ಮಗಳನ್ನ, ಹೋಗಿ ಒಂದು ಹೆಜ್ಜೆ ಹೋಗಿ ನೋಡ್ಕೊಂಬ, ಇಲ್ಲಾಂದರೆ ಹೋಗಿ ಒಂದು ವಾರದ ಮಟ್ಟಿಗೆ ಕರ್ಕೊಂಬರೋಗು. ಅದಕ್ಕೆ ಅವನು ಯಾಕೆ ಚಿಂತೆ ಮಾಡಿ ಇಷ್ಟಕ್ಕೆಲ್ಲ. ಹ್ಞೂ ಗುಂಡವನು ಅದೇ ಹೇಳ್ತಾ ಇತ್ತು. ಹ್ಞೂ ಅದಕ್ಕೆ ಫೋನ್ ಮಾಡ್ತೀನಿ, ಫೋನ್ ಮಾಡಿ ನನಗೆ ಸಮಾಧಾನ ಆಗಿಲ್ಲ ಅಂದರೆ ಹೋಗಿ ಒಂದು ವಾರದ ಮಟ್ಟಿಗೆ ಕರ್ಕೊಬರ್ತೀನಿ ಕಣವ. ಅಲೋ, ಹಾಂ ಏನು ಬಾಬಾ? ಅವಂಗ ಹ್ಞೂ ಕೊಡ್ತೀನಿ ರೀ. ಅವ್ವ ಅವ್ವ ಇಲ್ಲಿ ನೋಡಿಲ್ಲಿ ಬಾಬಾ ಫೋನ್ ಮಾಡೋದೆ, ತಗೊಳವ್ವ ಮಾತಾಡು. ಏನು ಹಳಿಯಂದ್ರು ಫೋನ್ ಮಾಡೋರಾ? ಏನಂತವ ತತ್ತ ಇಲ್ಲಿ ಮಾತಾಡಮ್ಮ. ಅದೇನೋ ಗೊತ್ತಿಲ್ಲ ಕಣವ, ಫೋನು ಅವಾಗಿಂದ ಒಂದೇ ಸಮ ಬಡ್ಕತ್ತಿತ್ತ, ನೀನ್ ಬೇರೆ ಒಂದು ಆಸೆ ಕೂತಿದ್ದಿ, ಅಪ್ಪಾಜಿ ಬೇರೆ ಗೊರಕೆ ಹೊಡಿತಾ ಇದೆ ಅಲ್ಲಿ ನಂಗೆ ನಿದ್ದೆಗಣ್ಣಲ್ಲಿ. ಹ್ಞೂ ಏನು ಹೇಳಿಲ್ಲ, ನೀನ್ ಕೊಡು ಅಂತ ಹೇಳ್ತು ಬಾಬಾ, ಅದಕ್ಕೆ ಕೊಟ್ಟೆ ತಕ. ಹೌದೇ, ಸರಿ ಕೊಡವ ಇಲ್ಲಿ. ಹ್ಞೂ ಮಾತಾಡಮ್ಮ ಕೊಡಿ. ಹಲೋ ಅಳಿಯಂದ್ರೆ ಹೇಳ್ರಪ್ಪ, ಚೆನ್ನಾಗಿದ್ದೀರೇನಪ್ಪ? ಕಾಪಿ ಆಯ್ತೆ?
ಹಲೋ ಅತ್ತೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು.
ಏನು ಅಳಿಯಂದ್ರೆ ಹೇಳ್ರಿ, ಇದೇನು ಬೆಳಗ್ಗೆನೆ ಫೋನ್ ಮಾಡಿದಾರಲ್ಲ, ಏನು ಹೇಳಿಪ್ಪ?
ಅತ್ತೆ, ಅದು ಸುಷ್ಮಾ ಬೆಳಗ್ಗೆನೇ ಜ್ಞಾನ ತಪ್ಪಿ ಬಿದ್ದುಬಿಟ್ಟಿದ್ದಾಳೆ. ಅವಳಿಗೆ ಮೈ ಮೇಲೆ ಪ್ರಜ್ಞೆನೇ ಇಲ್ಲ. ಹಾಂ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅತ್ತೆ. ನೀವು ಮಾವ ಎಲ್ಲ ಅಲ್ಲಿಗೆ ಬಂದುಬಿಡಿ, ಅದಕ್ಕೆ ಫೋನ್ ಮಾಡಿದೆ.
ಏನು ಏನು ಹೇಳ್ತಾ ಇದ್ದೀರಾ ನೀವು ಅಳಿಯಂದ್ರೆ? ಏನಾಯ್ತು ನನ್ನ ಮಗಳಿಗೆ? ಏನಾಯ್ತು ಅಳಿಯಂದ್ರೆ?
ಹೌದು ಅತ್ತೆ, ನನಗೂ ಗೊತ್ತಿಲ್ಲ. ನಾನು ಮಲಗಿದ್ದೆ. ಬೆಳಿಗ್ಗೆ ಎದ್ದು ಅವಳೇ ಅಪ್ಪಾಜಿ ಅವಯ್ಯಂಗೆಲ್ಲ ಕಾಫಿ ಮಾಡಿಕೊಟ್ಟಿದ್ದಾಳೆ, ತಿಂಡಿ ಮಾಡಿಟ್ಟಿದ್ದಾಳೆ. ಆದರೆ ಆಮೇಲೆ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟಿದ್ದಾಳೆ. ಎಷ್ಟು ಎಬ್ಸಿದ್ರು ಎದೊಳ್ತಾ ಇಲ್ಲ. ಅದಕ್ಕೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಬೇಗ ಬಂದ್ಬಿಡಿ ಅತ್ತೆ, ನನಗೆ ತುಂಬ ಗಾಬರಿ ಆಗ್ತಾ ಇದೆ.
ಅಯ್ಯೋ ಅಯ್ಯೋ ಅಳಿಯಂದ್ರೆ ನನ್ನ ಮಗಳಿಗೆ ಏನಾಯ್ತು? ಏನಾಯ್ತು ನನ್ನ ಮಗಳಿಗೆ?
ಸರಿ, ಯಾವ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀರಾ? ಅಲ್ಲಿಗೆ ಬಂದ್ಬಿಡ್ತೀವಿ, ಈಗಲೇ ಹೊರಡ್ತೀವಿ. ಶಾಂತ, ಏನಾಯ್ತಂತವ? ಯಾಕವ್ವ, ಯಾಕೆ ಅಳ್ತಿದ್ಯಾ? ಆ ಯಾಕವ್ವ ಇಷ್ಟೊಂದು ಗಾಬರಿ ಆಗಿದ್ಯಾ? ಏನಾಯ್ತಂತೆ ಸುಷ್ಮಾವಂಗೆ? ಏನಾಯ್ತವ? ಯಾಕೆ ಸಂತಕಯ್ಯ, ಏನಾಯ್ತು ಸುಷ್ಮಂಗೆ? ಯಾಕೆ ಅಳ್ತಿದ್ಯಾ? ಹೇಳಕಯ್ಯ, ಏನಾಯ್ತು? ಅವ್ವ ಯಾಕವ್ವ, ಏನಾಯ್ತವ? ಏನಂತವ, ಏನಂತೆ ಬಾವ ಹೇಳ್ತಿರೋದು? ಏನಾಯ್ತಂತಕ್ಕ ಅಕ್ಕ ನಿಂಗೆ? ಹೇಳವ.
ಅತ್ತೆ, ಇಲ್ಲೇ ಪಟ್ಟಣದಲ್ಲಿರೋ ಸಾಗರ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತಿದ್ದೀವಿ, ಬೇಗ ಬಂದ್ಬಿಡಿ ಎಲ್ಲರೂ.
ಸರಿ ಹೇಳಿ ಅಂದ್ರೆ ಬಿರಿನ ಕರ್ಕೊಂಡೋಗಿ ಮಗಿನ ಆಸ್ಪತ್ರೆಗೆ, ನಾನು ನಿಮ್ಮ ಮಾವಯ್ಯನ್ ಕರ್ಕೊಂಡು ಈಗಲೇ ಬರ್ತೀವಿ.
ಹ್ಞೂ ಸರಿ ಅತ್ತೆ, ಆಯಿತು.
ಅಯ್ಯೋ ಸುಷ್ಮಾ, ಏನಾಯ್ತವ ನಿನ್ಗೆ? ಏನಾಯ್ತವ ಮಗ ಶಾಂತ, ಏನಾಯ್ತವ? ಸುಮ್ನೆ ಹಿಂಗೆ ಹತ್ಕೊಂಡಿದ್ರೆ ಏನಂತ ನಾವು ತಿಳ್ಕೊಳ್ಳೋದವ? ಏನಾಯ್ತು ಹೇಳವ? ಗುಂಡವ ಗುಂಡವ, ನಮ್ ಸುಷ್ಮಾ ತಲೆ ತಿರುಗಿ ಬಿದ್ದೋಗ್ಬಿಟ್ಟವಳಂತೆ, ಜ್ಞಾನನೇ ಇಲ್ವಂತೆ ಗುಂಡವ. ಏನ್ ಮಾಡೋದು ಅಂತ ಗೊತ್ತಾಗ್ದೆ ಅವರು ಆಸ್ಪತ್ರೆ ಕರ್ಕೊಂಡೋಯ್ತಾವ್ರಂತೆ. ಏನು, ಸುಷ್ಮಾ ಜ್ಞಾನನೇ ಇಲ್ವಂತ, ತಲೆ ತಿರುಗಿ ಬಿದ್ಬಿಟ್ಟವಳಂತ? ಅಯ್ಯೋ ಏನಾಯ್ತಪ್ಪ ದೇವ್ರೇ. ಹೂ ಗುಂಡವ, ಎಷ್ಟು ಎಬ್ಸೋಕೆ ಪ್ರಯತ್ನ ಮಾಡಿದ್ರು ಎದೊಳ್ತಾ ಇಲ್ವಂತೆ. ನನಗಂತೂ ಗಾಬರಿ ಆಯ್ತಾ ಇದೆ, ನನ್ನ ಕೈ ಕಾಲೇ ಆಡ್ತಾ ಇಲ್ಲ ಗುಂಡವ. ಅದಕ್ಕೆ ಏನೋ ನನಗೆ ರಾತ್ರಿ ಎಲ್ಲ ಹೊಟ್ಟೆಯಾಗಿ ಸಂಕಟ ಆಯ್ತಿದ್ದಿದ್ದು. ಅಯ್ಯೋ ದೇವ್ರೇ, ಮೊದಲು ನಾನು ಅವಳನ್ನ ನೋಡಬೇಕು. ಹೋಗವ್ವ ಕುಸ್ಮ, ಹೋಗು, ನಿಮ್ಮ ಅಪ್ಪಾಜಿನ ಕರ್ಕೊಬ ಹೋಗು, ಬೇರೆನಾ ಹೋಗುಮ, ಆಸ್ಪತ್ರೆ ತನಕ ಹೋಗುಮ, ಹೋಗುವ. ಹ್ಞೂ ಆಯ್ತು ಕಣವ, ಅಪ್ಪಾಜಿನ ಕರ್ಕೊ ಬರ್ತೀನಿ, ಹೋಗುಮ. ಸುಷ್ಮಾ ಕೈಯಂಗೆ ಏನಾಗೈತಂತವ ಗೊತ್ತಿಲ್ಲ ಕಣವ, ನೀನ್ ಬಿರಿನ ಹೋಗು, ಅಪ್ಪಾಜಿನ ಎಬ್ಬಿಸ್ಬಿಟ್ಟು ಬರೋ ಹೋಗು ಹೋಗು. ಶಾಂತಕಯ್ಯ, ನೀನು ಅಳ್ಬೇಡ, ಸಮಾಧಾನ ಮಾಡ್ಕೊ, ಅಂಥದ್ದು ಏನ್ ಆಗಿರಕ್ಕಿಲ್ಲ. ಆ ನಡಿ ಬಿರಿನ ಹೋಗುವ ಆಸ್ಪತ್ರೆ ತಕ್ಕೆ ಹೋಗಿ ಬರುಮ ನಡಿ. ಏನಾಯ್ತೋ ಗೊತ್ತಿಲ್ಲ ಕಣಸ ಲಕ್ಷ್ಮಕ್ಕಯ್ಯ, ಇದಕ್ಕಿದ್ದಂಗೆ ಬಿದ್ದೋಗೋಳಂತೆ. ನಂಗಂತೂ ಕೈ ಕಾಲೇ ಆಡ್ತಾ ಇಲ್ಲ. ಏನು ಆಗ್ದಿದ್ರೆ ಸಾಕಪ್ಪ ದೇವ್ರೆ, ನನ್ನ ಮಗಳಿಗೆ ಏನು ಆಗ್ದಿದ್ರೆ ಸಾಕಪ್ಪ. ಸರಿ ಸರಿ, ತಡ ಮಾಡೋದು ಬೇಡ ಕಣಮ್ಮಿ, ಹೋಗು ನೀನು ಗೌಡ್ರನ್ನ ಎಬ್ಬಿಸಿ ಬೇಗ ಕರ್ಕೊಬರೋಗವ ಹೋಗುವ. ಆ ಗೊತ್ತಾಯ್ತದೆ, ನಾನು ಅಷ್ಟೊತ್ತಿಗೆ ಇಲ್ಲೇ ಯಾವ್ದಾದ ಆಟ ನೋಡ್ತೀನಿ, ಮಾದೇವಪ್ಪನ ಮನೆಗೆ ಹೋಗಿ ಆಟನ ಕರ್ಕೊಬರ್ತೀನಿ. ಆ ಹೋಗುವ ನೀನು ಅಷ್ಟೊತ್ತಿಗೆ ತಯಾರಿ ಮಾಡ್ಕೊ, ಹೋಗಾಡಕ್ಕೆ ಹೋಗುವ, ಬಿರಿನ ಹೋಗಿ ನೋಡುವ ಅದೇನಾಯ್ತು ಅಂತ ನಡಿಯವ್ವ. ಹ್ಞೂ ಸರಿ ಗುಂಡವ್ವ, ನಾನು ಹೋಗಿ ಇವ್ರನ್ನ ಎಬ್ಬಿಸ್ತೀನಿ, ನೀನು ಹೋಗಿ ಆಟ ಹಿಡ್ಕೊಂಬ, ಹೋಗಿ ಬರುಮ ಬೇಗ. ಅಯ್ಯೋ, ನಾನು ಮೊದಲು ನನ್ನ ಮಗಳನ್ನ ನೋಡಬೇಕು, ಅಲ್ಲಿವರೆಗೂ ನಾನು ಸಮಾಧಾನ ಇರಲ್ಲ. ಅದಕ್ಕೆ ಅನ್ಸ್ತದೆ ನನಗೆ ಹೆಂಗೆಂಗೋ ಆಯ್ತಾ ಇದ್ದಿದ್ದು ಕಣ್ಗುಂಡವ. ಇದಕ್ಕೆ ಅನ್ಸ್ತದೆ ನನ್ನ ಮಗಳಿಗಲ್ಲಿ ಏನೋ ಆಗಿರೋದಕ್ಕೆ ನನಗೆ ಹಿಂಗೆಲ್ಲ ಆಯ್ತಾ ಇತ್ತೋ ಏನೋ ಕಣ್ಗುಂಡವ.
ಹ್ಞೂ ಸರಿ ಕಣವ, ಎದ್ದೋಳು ಎದ್ದೋಳು, ಅಳ್ಬೇಡ ಕಣವ, ಸಮಾಧಾನ ಮಾಡ್ಕೊ, ಧೈರ್ಯಗಿಡ್ಬಾರ್ದು ಈ ಟೈಮಾಗೆ ನೀನು. ನಡಿ ನೀನು ಸುಮ್ಕೆ, ನೀನೇ ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಗೌಡ್ರು ಗೌಡ್ರು ಮಗಳ ಮೇಲೆ ಪ್ರಾಣನೇ ಮಾಡ್ಕೊಂಡವ್ರೆ ಕಣವ. ಹ್ಞೂ ಅವ್ರು ಹೆಂಗಾಡಲ್ಲ. ಹಾಂ ಹೋಗು ನೀನು ಹಸಿ ಗಟ್ಟಿಗಿತ್ತಿ, ನೀನೇ ಹೋದ್ರು ಹಸಿ ಧೈರ್ಯ ತುಂಬಬೇಕು. ಹೋಗವ್ವ ಎದೋಳು, ಸುಸ್ಮಂಗೆ ಏನೂ ಆಗಕ್ಕಿಲ್ಲ, ಏನೋ ಪಿತ್ತ ಗಿತ್ತ ಜಾಸ್ತಿ ಆಗಿ ತಲೆ ತಿರುಗಿ ಬಿದ್ದಿರ್ತಾಳೆ ಅಷ್ಟೇಯಾ. ಹಾಂ ಹೋಗುವ, ಹೋಗಿ ನೋಡಿದ್ರೆ ಗೊತ್ತಾಯ್ತದೆ. ಹೋಗವ ಹೋಗು, ಗೌಡ್ರನ್ನ ಎಬ್ಬಿಸ್ಕೊಂಬ, ನಾನು ಆಟೋಕ್ಕೆ ಆಟೋ ತಗೊಬರ್ತೀನಿ, ಹೋಗವ್ವ. ಸರಿ ಕಣ್ಕೊಂಡವ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸುಷ್ಮವಂಗೆ ಏನಾಗೋದೋ ಗೊತ್ತಿಲ್ಲ, ತಲೆ ತಿರುಗಿ ಬಿದ್ಬಿಟ್ಟವಳಂತೆ, ಜ್ಞಾನನೇ ಇಲ್ವಂತೆ. ಆಸ್ಪತ್ರೆಗೆ ಕರ್ಕೊಂಡೋಯ್ತವ್ರಂತೆ ಅಳಿಯಂದ್ರು ಫೋನ್ ಮಾಡಿದ್ರು. ಈ ಶಾಂತಕ್ಕ ನೋಡಿದ್ರೆ ಪಾಪ ಶಾಂತ ಮಗಳ ಮೇಲೆ ಜೀವನ ಇಕ್ಕೊಂಡವ್ರೆ ಇವ್ರ ಗಂಡ ಹೆಂಡ್ರಿ ಇಬ್ರುವೆ. ಹ್ಞೂ ಇವಳಿಗೆ ಪಾಪ ಮಗಳು ನೋಡಬೇಕು ನೋಡಬೇಕು ಅಂತ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ವಂತೆ. ಹ್ಞೂ ಪಾಪ, ಹ್ಞೂ ಅದಕ್ಕೆ ಹೇಳೋದು ಹ್ಞೂ ಎತ್ಕರಳು ಅಂತ. ಹ್ಞೂ ಹೋಗಿ ನೋಡ್ತೀವಿ ಕಣ್ ವೀಕ್ಷಕರೇ, ಏನಾಯ್ತೋ ಮಗಿಗೆ ಅಂತ. ಸರಿ ಬರನೇ, ಮೊದಲು ಹೋಗಿ ಆಸ್ಪತ್ರೆ ತಕ ಹೋಗಿ ಮಗಿಗೆ ಏನಾಯ್ತು ಅಂತ ನೋಡಬೇಕು. ಹ್ಞೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಗಳನ್ನ ನೋಡಿ. ಧನ್ಯವಾದಗಳು ವೀಕ್ಷಕರೇ, ಧನ್ಯವಾದಗಳು.